ನಮ್ಮ ನಿಜವಾದ ಶತ್ರು ಯಾರು? ನಮ್ಮ ಬದುಕಿನಲ್ಲಿ ನಮಗೆ ಒಳ್ಳೆಯವರಾಗಬೇಕು ಅಂತ ಬಯಸುವವರಿಗೂ ಮತ್ತು ನಮಗೆ ಒಳ್ಳೆಯದು ಆಗಬೇಕು ಅಂತ ಬಯಸುವವರಿಗೂ ವ್ಯತ್ಯಾಸ ಇದೆ. ನಮ್ಮ ಬಗ್ಗೆ ನೇರವಾಗಿ ಆಕ್ರಮಣ ಮಾಡುವವರು, ಬಗ್ಗೆ ಅಪಪ್ರಚಾರ ಮಾಡುವವರು, ನಮಗೆ ಕೆಡುಕನ್ನು ಮಾಡುವವರು, ಇವರು ಯಾರೂ ಕೂಡ ಮಾಡಲಾಗದಷ್ಟು ದೊಡ್ಡ ತೊಂದರೆಯನ್ನು ನಮ್ಮ ಸುತ್ತಮುತ್ತ ನಮಗೆ ಜೈಕಾರ ಹಾಕಿಕೊಂಡು ಅವರ ಅವರ ಸ್ವಾರ್ಥ ಸಾಧನೆಗಾಗಿ ನಾವು ಮಾಡುವ ಯಾವುದೇ ಅವಿವೇಕವನ್ನು ಖಂಡಿಸದೆ, ತಿದ್ದದೆ, ನೀನೇ ಇಂದ್ರ ನೀನೇ ಚಂದ್ರ ಅಂತ ಹೊಗಳಿ ಹೊಗಳಿ ತಮಗೆ ಬೇಕಾದದ್ದನ್ನೆಲ್ಲ ಮಾಡಿಸಿಕೊಂಡು ಕೊನೆಗೆ ನಮ್ಮನ್ನು ಗುಂಡಿಗೆ ಹೆತ್ತು ಹಾಕಿ ಅದಕ್ಕೆ ಅವರಿಗೆ ಯಾವುದೇ ಸಂಬಂಧವೇ ಇಲ್ಲ ಎಂಬಂತೆ ಅವರ ಪಾಟಿಗೆ ಅವರು ಹೋಗಿಬಿಡ್ತಾರಲ್ಲ, ಇವರು ಜಗತ್ತಿನಲ್ಲಿ ಇರುವ ಯಾವ ಶತ್ರುವೂ ಮಾಡಲಾಗದಷ್ಟು ತೊಂದರೆಯನ್ನು ನಮ್ಮ ಬದುಕಿನಲ್ಲಿ ಮಾಡಿಬಿಡ್ತಾರೆ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ದಯವಿಟ್ಟು ನಿಮ್ಮ ಸುತ್ತಮುತ್ತ ಎಂಥವ್ರನ್ನ ನೀವು ಸೇರಿಸ್ಕೊಳ್ತಾ ಇದ್ದೀರಾ ಅನ್ನೋದನ್ನು ಗಮನದಲ್ಲಿಟ್ಕೊಳ್ಳಿ. ನಮಗೆ ಒಳ್ಳೆಯದು ಬಯಸುವವರನ್ನು ನಾವು ನಮ್ಮ ಸುತ್ತಮುತ್ತ ಇಟ್ಕೊಳ್ಬೇಕು. ನೀವೇನಂತೀರಾ?